ಈ ಸಸ್ಯಗಳನ್ನು ಬೆಳೆಸೋದು, ನೆಡೋದು, ಅವುಗಳನ್ನು ಕಾಪಾಡೋದು ಭಾಳ ಒಳ್ಳೆಯ ಕೆಲಸ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಪ್ರಕೃತಿ ನಮ್ಮ ಅವಶ್ಯಗಳನ್ನು ಪೂರೈಸಬಲ್ಲದೆ ಹೊರತು ನಮ್ಮ ದುರಾಸೆಗಳನ್ನಲ್ಲ ಅಂತ ಹೇಳ್ತಾರೆ. ಪ್ರಕೃತಿ ನಮ್ಮ ಅವಶ್ಯಕತೆಗಳನ್ನು ಪೂರೈಸ್ತದೆ, ಆದರೆ ನಮಗೆ ದುರಾಸೆಗಳಿದ್ದಾವಲ್ಲ, ಆ ದುರಾಸೆಗಳನ್ನೆಲ್ಲ ಪೂರೈಸಲ್ಲ ಪ್ರಕೃತಿ. ಇದನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿರ್ತಕ್ಕಂಥ ಮಾತು. ಸೊ ನಮ್ಮ ದುರಾಸೆಗಳಿಂದ ಕಾಡು ನಶಿಸಿ ಹೋಗ್ತಾ ಇದೆ. ಕಾಡು ಕನಿಷ್ಠ ಪಕ್ಷ ಪ್ರಕೃತಿನಲ್ಲಿ 30% ಕಾಡಿರಬೇಕು. ನಮ್ಮಲ್ಲಿ ಎಷ್ಟಪ್ಪ ಈಶ್ವರ್ ಖಂಡ್ರೆ ಇದೆ ಈಗ? ನನ್ನ ಪ್ರಕಾರ 19-20% ಇದೆ, 30% ಇಲ್ಲ. 30% ಇಲ್ಲ, ಸುಮಾರು 19ರಿಂದ 20% ಇರ್ಬೋದು. ಅದರಲ್ಲೂ ಕೆಲವು ಜಿಲ್ಲೆಗಳಲ್ಲಿ ಬಹಳ ಕಡಿಮೆ ಇದೆ. ಇದು ಸರಾಸರಿ 30% ಇರಬೇಕು ಕಾಡು. ಆ 30% ಕನಿಷ್ಠ ಪಕ್ಷ ಕಾಡಿದ್ರೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಯಾವಾಗಲೂ ಕೂಡ ಗಾಳಿ, ನೀರು, ಭೂಮಿ, ಆಕಾಶ ಇವುಗಳೆಲ್ಲ ಸ್ವಚ್ಛವಾಗಿದ್ದರೆ, ಗಿಡ ಮರಗಳೆಲ್ಲ ಚೆನ್ನಾಗಿ ಬೆಳೆದಿದ್ರೆ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಪ್ರಕೃತಿಯನ್ನ ಪ್ರೀತಿಸಬೇಕು, ಗೌರವಿಸಬೇಕು, ಅದನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು.